ಎಲ್ರಿಗೂ ನಮಸ್ಕಾರ. ನೀವೆಲ್ಲ ಹೇಗಿದ್ದೀರಾ? ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊತೀನಿ. ಈಗ ಬೇಸಿಗೆ, ಬಿರು ಬಿಸಿಲು, ತುಂಬ ಸೆಕೆ, ಅದರಲ್ಲೂ ಮಧ್ಯಾಹ್ನದ ಟೈಮಂತೂ ತುಂಬ ಬಿಸಿಲಿರುತ್ತೆ. ಆ ಸೆಕೆಗೆ ಏನಾದರೂ ಊಟ ತಿಂಡಿ ಬದಲು ತಂಪಾಗಿ ಏನಾದರೂ ತಿನ್ನೋಣ ಅಂತ ಅನಿಸುತ್ತೆ. ಹಾಗಂತ ಏನು ತಿನ್ನೋದು? ದಿನ ಐಸ್ ಕ್ರೀಮ್ ತಂದು ತಿನ್ನೋಕ್ಕಾಗಲ್ಲ. ಹಾಗಾಗಿ ಒಂದು ಒಳ್ಳೆಯ ಸ್ವಾದಿಷ್ಟವಾದ, ಮನೆಯಲ್ಲೇ ತಯಾರು ಮಾಡ್ಕೊಳ್ಬಹುದಾದಂಥ ಮತ್ತು ಮಕ್ಕಳಿಗೂ ತುಂಬ ಆರೋಗ್ಯಕ್ಕೆ ಒಳ್ಳೆಯದಾದಂಥ ಒಂದು ಡೆಸರ್ಟನ್ನು ಹೇಳ್ತೀನಿ. ಇದನ್ನು ನೋಡಿ, ಮನೆಯಲ್ಲೇ ಮಾಡಿಕೊಂಡು ನಾವು ಮನೇಲಿರೋ ಪದಾರ್ಥಗಳಲ್ಲೇ ಮಾಡಿಕೊಂಡು ನಾವು ಫ್ರಿಜ್ಜಲ್ಲಿ ಇಟ್ಕೊಂಡು ಇದನ್ನು ತಂಪಾಗಿ ನಾವು ತಿಂತಾ ಇದ್ದರೆ ದೇಹಕ್ಕೆ, ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಬಿಸಿಲಿಗೂ ನಮಗೆ ತಂಪಾದ ಒಂದು ಡೆಸರ್ಟ್ ಆಗಿದೆ ಇದು.
ಬೇಕಾದರೆ ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡ್ಕೊಳ್ಬೋದು.
ಹಾಗಾದರೆ ಬನ್ನಿ, ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ನಾನು ಈಗ ಒಂದು ಪಾತ್ರೆಯಲ್ಲಿ ಹಾಲು ತೊಗೊಂಡಿದ್ದೀನಿ. ಇದು ಅರ್ಧ ಲೀಟ್ರ್ ಹಾಲಿದೆ. ನಮಗೆ ಅಂದರೆ ಇಬ್ಬರಿಗೆ ಸಾಕು, ಹಾಗಾಗಿ ನಾನು ಅರ್ಧ ಲೀಟ್ರ್ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಹೆಚ್ಚಿಗೆ ಜನ ಇದ್ದರೆ ನೀವು ಇನ್ನೂ ಸ್ವಲ್ಪ ಹೆಚ್ಚಿಗೆ ಹಾಲು ತೊಗೊಳ್ಳಿ. ಈ ಹಾಲಿಗೆ ನಾನೀಗ 2 ಸ್ಪೂನ್ನಷ್ಟು ಕಸ್ಟರ್ಡ್ ಪೌಡರ್ ಹಾಕ್ತಾಯಿದ್ದೀನಿ. ನೋಡಿ, ಕಸ್ಟರ್ಡ್ ಪೌಡ್ರನ್ನು ನಾವು ತಗೊಂಡು ಅದನ್ನು ಇನ್ನೂ ಸ್ವಲ್ಪ ಹಾಲು ತೊಗೊಂಡು ಕಲಿಸ್ಕೊಳ್ಬೇಕು. ಇದನ್ನು ಹಾಗೆ ಡೈರೆಕ್ಟಾಗಿ ಹಾಕಿದ್ರೆ ಗಂಟು ಗಂಟಾಗುತ್ತೆ. ನೋಡಿ, ಇನ್ನೊಂದು ಸ್ವಲ್ಪ ಹಾಲು ತೊಗೊಂಡು ಇದಕ್ಕೆ ಹೀಗೆ ಮಿಕ್ಸ್ ಮಾಡಿಕೊಂಡು ಇದನ್ನು ಗಂಟಿಲ್ದಂಗೆ ನಾವು ಕಲಿಸ್ಕೊಂಡು ನಾವು ಹಾಲಿಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ಕಸ್ಟರ್ಡ್ ಪೌಡರು ಹೊರಗೆ ಬೇಕ್ರಿಗಳಲ್ಲಿ ಮತ್ತು ಮಾಲ್ಗಳಲ್ಲೆಲ್ಲ ಸಿಗುತ್ತೆ. ನೀವು ಅಂಗಡಿಗಳಲ್ಲಿ ತಂದು ಇಟ್ಕೊಳ್ಬೋದು. ಒಂದು ಸಲ ನೀವು ತಂದಿಟ್ಕೊಂಡ್ರೆ ನೀವು ಹಾಲಿನ ಪದಾರ್ಥ ಏನೇ ಸ್ವೀಟ್ ಮಾಡ್ತೀವಿ ಅಂತಂದರೂ ಇದನ್ನು ಹಾಕ್ಕೊಂಡು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಇದನ್ನು ಹೀಗೆ ಕಲಿಸ್ಕೊಂಡಿದ್ದೀನಿ. ಕಲಿಸ್ಕೊಂಡು ಈಗ ಹಾಲಿಗೆ ಇದನ್ನು ಸೇರಿಸ್ತಾ ಇದ್ದೀನಿ. ಇದನ್ನು ಹಾಕಿದ್ಮೇಲೆ ನಾವು ಈಗ ಕಲಿಸ್ತಾ ಇರಬೇಕು, ಕೈ ಬಿಡಬಾರ್ದು, ಹಾಗೆ ಕಲಿಸ್ತಾ ಇರಬೇಕು. ಕಲಿಸ್ತಾ ಇದ್ದರೆ ಅದು ನೋಡಿ ಅಡಿ ಕಚ್ಕೊಳ್ಳೋದಿಲ್ಲ, ಇಲ್ಲಾಂದರೆ ಹಾಲು ಉಕ್ಕು ಬಂದ್ಬಿಡುತ್ತೆ ಅಥವಾ ಅಡಿ ಕಚ್ಕೊಂಡ್ಬಿಡುತ್ತೆ ಈ ಕಸ್ಟರ್ಡ್ ಪೌಡ್ರ್ ಹಾಕಿದ್ಮೇಲೆ. ಹೇಳಬೇಕು ಅಂದರೆ ಈ custard milk ಮಾಡಬೇಕು ಅಂತಂದರೆ ಹೆಚ್ಚಿಗೆ ಟೈಮ್ ಏನು ಹಿಡಿಸೋದಿಲ್ಲ, ಒಂದು 10 ನಿಮಿಷದಲ್ಲೇ ನಾವು ಮಾಡ್ಕೊಳ್ಬೋದು. ಏನಂದರೆ 10 ನಿಮಿಷ ನಾವು ಆ ಕಡೆ ಈ ಕಡೆ ಹೋಗಬಾರ್ದು ಅಷ್ಟೇ. ಏಕೆಂದರೆ ಹಾಲಿನ ಪದಾರ್ಥ ಅಲ್ವಾ, ಒಂದು ಸ್ವಲ್ಪ ಸೀದೋದ್ರೂ ಚೆನ್ನಾಗಿರಲ್ಲ, ಉಕ್ಕು ಬಂದುಬಿಟ್ರಂತೂ ಸುಮ್ಮನೆ ವೇಸ್ಟು. ಹಾಗಾಗಿ ನಾವು ಸ್ವಲ್ಪ ಅಲ್ಲೇ ನಿಂತ್ಕೊಂಡು ಪೇಷನ್ಸ್ ಆಗಿ ಹೀಗೆ ಕಲಿಸ್ಕೊಳ್ಳೋದ್ರಿಂದ ಒಳ್ಳೆ custard milk ತಯಾರಾಗುತ್ತೆ. ನೋಡಿ, ಈಗ ಇದಕ್ಕೆ 2 ಸ್ಪೂನ್ ಸಕ್ಕರೆ ಸೇರಿಸ್ತಾ ಇದ್ದೀನಿ. ಸಕ್ಕರೆ ನಿಮಗೆ ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ಸ್ವಲ್ಪ ಸ್ವೀಟ್ ತಿನ್ನೋರಾದರೆ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಸ್ವೀಟ್ ಕಡಿಮೆ ತಿನ್ನೋರಾದರೆ ಇನ್ನೂ ಕಡಿಮೆನೇ ಹಾಕ್ಕೊಳ್ಳಿ. ನಾನೀಗ ಇದಕ್ಕೆ 2 ಸ್ಪೂನ್ ಸಕ್ಕರೆ ಸೇರಿಸ್ತಾ ಇದ್ದೀನಿ. ಸಕ್ಕರೆ ಸೇರಿಸಿದ ಮೇಲೂ ಸ್ವಲ್ಪ ಇದನ್ನು ಕಲಿಸ್ತಾ ಇರೋಣ. ನೋಡಿ, ಈಗ ಹಾಲು ಗಟ್ಟಿ ಆಗ್ತಾ ಬರ್ತಾ ಇದೆ. ಕಸ್ಟರ್ಡ್ ಪೌಡರ್ ಹಾಕಿದ್ಮೇಲೆ ಇದು ನೋಡಿ ಎಷ್ಟು ಗಟ್ಟಿಯಾಗಿದೆ ಹಾಲು. ನೋಡಿ, ಈಗ ಒಂದು ಹದ ಬಂದಿದೆ. ಈಗ ಇದನ್ನು ನಾವು ಒಂದು ಪಾತ್ರೆಗೆ ಬಗ್ಗಿಸ್ಕೊಳ್ಳೋಣ.
ನೋಡಿ, ಇಷ್ಟಾದರೆ ಸಾಕು. ಇಷ್ಟು ಗಟ್ಟಿ ಬಂದರೆ ನಮಗೆ ಇದ್ರ ಮೇಲೆ ನಾವು ಫ್ರೂಟ್ಸ್ ಹಾಕ್ಕೊಳ್ಬೇಕಾಗತ್ತೆ. ನಿಮ್ಮ ಮನೇಲಿ ಏನು ಫ್ರೂಟ್ಸ್ ಇದೆ ಅದೆಲ್ಲ ನೀವು ಹಾಕ್ಕೊಳ್ಬೋದು. ಬಾಳೆಹಣ್ಣು ಮತ್ತು ಆ್ಯಪಲ್ ಇದ್ದರೆ ಆ್ಯಪಲ್ಲು ಸಹ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ಳಿ. ಮತ್ತು ದಾಳಿಂಬೆ ಹಣ್ಣು ಹಾಕ್ಬೋದು. ಮತ್ತು ಡ್ರೈ ಫ್ರೂಟ್ಸು ನಿಮ್ಮ ಮನೇಲಿ ಏನಿದೆ, ಯಾವ ಡ್ರೈ ಫ್ರೂಟ್ಸ್ ಬೇಕಿದ್ದರೂ ಹಾಕ್ಬೋದು, ಚೆನ್ನಾಗಾಗುತ್ತೆ. ಇದೆಲ್ಲ ಹಾಕಿದ್ಮೇಲೆ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಒಂದು 2 ಗಂಟೆ ಟೈಮು ಫ್ರಿಜ್ಜಲ್ಲಿ ಇಡಬೇಕಾಗತ್ತೆ. 2 ಗಂಟೆ ಟೈಮು ನಾವು ಇದನ್ನು ಫ್ರಿಜ್ಜಲ್ಲಿ ಇಡೋದ್ರಿಂದ ಕಸ್ಟರ್ಡ್ ಮಿಲ್ಕೆಲ್ಲ ಫ್ರೂಟ್ಸ್ ಜೊತೆ ಎಲ್ಲ ಸೇರಿಕೊಂಡು ಇನ್ನೂ ಟೇಸ್ಟು ಜಾಸ್ತಿ ಆಗುತ್ತೆ. ಮತ್ತು ಕೋಲ್ಡಾಗೂ ಇರೋದ್ರಿಂದ ಒಳ್ಳೆ ರುಚಿಯಾದ ಐಸ್ ಕ್ರೀಮ್ ತಿಂದ ಹಾಗಾಗುತ್ತೆ. ಗಡ್ಬಡ್ ಐಸ್ ಕ್ರೀಮ್ ಬರುತ್ತಲ್ಲ, ಅದಕ್ಕಿಂತನೂ ರುಚಿಯಾಗಿ ಇದು ಆಗುತ್ತೆ. ಮಕ್ಕಳು ಸ್ಕೂಲಿಂದ ಬರೋ ಸಮಯ ಸರಿಯಾಗಿ ಬಿಸಿಲಿರುತ್ತೆ. ಆವಾಗ ಬಂದ ತಕ್ಷಣ ಮಕ್ಕಳಿಗೆ ಕೊಟ್ಟರೆ ಅವ್ರಿಗೂ ಖುಷಿಯಾಗುತ್ತೆ. ಮತ್ತು ರಾತ್ರಿ ಹೊತ್ತು ಊಟ ಆದಮೇಲೆ ಇದನ್ನು ಒಂದು ಸ್ವಲ್ಪ ತಿಂದು ಮಲಕ್ಕೊಂಡ್ರೆ ಶರೀರಕ್ಕೆ, ನಮ್ಮ ಆರೋಗ್ಯಕ್ಕೂ ತುಂಬಾ ಇದು ಒಳ್ಳೆಯದು. ಹಾಗಾಗಿ ಇದನ್ನು ಮಾಡಿ ತಿಂದು ನೋಡಿ, ಟೇಸ್ಟ್ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸ್ತೀರಾ ಅಲ್ವಾ? ಫ್ರೆಂಡ್ಸ್, ನಾನು ಮಾಡ್ತಾ ಇರೋ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಮತ್ತು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ಹಾಗೆ ಒಂದು ವೇಳೆ ನಿಮಗೆ ಈ ವಿಡಿಯೋ ಇಷ್ಟ ಆಗದೇ ಇದ್ದರೆ ಯಾಕೆ ಇಷ್ಟ ಆಗಲಿಲ್ಲ ಅಂತಲೂ ತಿಳಿಸಿ. ಒಟ್ಟಿನಲ್ಲಿ ಕಮೆಂಟ್ ಮಾಡಿ ನನಗೆ ತಿಳಿಸಿ, ಆಯಿತಾ? ಓಕೆ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.